ಮೈ ಆಟೋಗ್ರಾಫ್ ಸೇರಿದಂತೆ ಇನ್ನೂ ಅನೇಕ ಸೀರಿಯಲ್ ಹಾಗೆ ಸಿನಿಮಾಗಳಲ್ಲಿ ನಟಿಸಿದಂತಹ ನಟಿ ರಶ್ಮಿ ಯಾರಿಗ ಗೊತ್ತಿಲ್ಲ ಹೇಳಿ ರಶ್ಮಿ ಕುಲಕರ್ಣಿ ಅಂತಂದರೆ ತುಂಬ ಜನಕ್ಕೆ ಗೊತ್ತಾಗೋದು ಸ್ವಲ್ಪ ಕಡಿಮೆ ಆದರೆ ಮೈ ಆಟೋಗ್ರಾಫ್ನಲ್ಲಿ ಕೊನೆಯದಾಗಿ ಕಿಚ್ಚ ಸುದೀಪ್ ಅವರಿಗೆ ಕೊರಳೊಡ್ಡುವವರು ಅನ್ನೋದ್ರ ಜೊತೆಗೆ ಬಾಲಶಿವ ಅನ್ನುವಂತಹ ಸಿನಿಮಾದಲ್ಲಿ ಮಿಂಚಿದಂತಹ ನಟಿ ಅಂತಂದರೆ ಅದು ರಶ್ಮಿ ಕುಲಕರ್ಣಿ ಹೌದು ಬಾಲಶಿವ ಮುಖಾಂತರವಾಗಿ ಎಲ್ಲರ ಮನಗೆದ್ದರೂ ಅನೇಕ ಸೀರಿಯಲ್ಗಳಲ್ಲಿ ಸಿನಿಮಾಗಳಲ್ಲಿ ಮಾಡ್ತಾರೆ ಒಂದು ಫ್ಯೂಚರ್ ಅನ್ನೋದು ಇವರಿಗೆ ಸಿಕ್ಕಿದೆ ಇದರ ಅದ್ಭುತವಾದ ನಟನೆ ಮುದ್ದಾದ ಮುಖ ಎಲ್ಲವೂ ಕೂಡ ಸಿನಿರಸಿಕರಿಗೆ ಸಿನಿಪ್ರಿಯರಿಗೆ ಇಷ್ಟವಾಗುತ್ತೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದೊಳ್ಳೆ ಹೆಸರನ್ನು ಸಂಪಾದಿಸಿದ್ದಾರೆ ಉತ್ತುಂಗಕ್ಕೆ ಹೋಗ್ತಾರೆ ಹೊಸ ಹೊಸ ಆಫರ್ಗಳು ಬರುತ್ತೆ ಅನೇಕ ವರ್ಷಗಳ ಕಾಲ ಸಿನಿಮಾದಲ್ಲಿ ಇದ್ದಾರೆ ಅಂತ ಅವರ ಅಭಿಮಾನಿಗಳು ಅಂದುಕೊಂಡ್ರು ಆದರೆ ಅದ್ಯಾಕೋ ಗೊತ್ತಿಲ್ಲ ಬಾಲಶಿವ ಹಿತ್ ಆದ ನಂತರ ಒಂದೆರಡು ಸೀರಿಯಲ್ಗಳಲ್ಲಿ ಕಾಣಿಸಿಕೊಂಡ್ರು ಅದಾದ ಮೇಲೆ ಮೈ ಆಟೋಗ್ರಾಫ್ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಅವರಿಗೆ ಕೊನೆಯದಾಗಿ ಜೋಡಿಯಾಗ್ತಾರೆ ಅದಾದ ಮೇಲೆ ಎಲ್ಲಿ ಹೋಗ್ತಾರೆ ಏನು ಮಾಡ್ತಾರೆ ಹೇಗಿದ್ದಾರೆ ಎಲ್ಲಿದ್ದಾರೆ ಇದು ಬಹುತೇಕ ಮಂದಿಗೆ ಗೊತ್ತೇ ಆಗುವುದಿಲ್ಲ ಆದರೆ ಸಡನ್ನಾಗಿ ಪ್ರತ್ಯಕ್ಷವಾಗಿರುವಂತಹ ರಶ್ಮಿಯವರು ತಮ್ಮ ಜೀವನದಲ್ಲಿ ಆದಂತಹ ಕಹಿ ಘಟನೆಯನ್ನು ತಾವು ಅನುಭವಿಸಿರುವಂತಹ ನೋವನ್ನು ಮನಸ್ಸು ಬಿಚ್ಚಿ ಹೇಳಿದ್ದಾರೆ ಹಾಗಿದ್ರೆ ರಶ್ಮಿ ಜೀವನದಲ್ಲಿ ಅಂಥದ್ದೇನಾಗಿದೆ ಈಗೆಲ್ಲಿದ್ದಾರೆ ಹೇಗಿದ್ದಾರೆ ನೋವನ್ನು ಅನುಭವಿಸುತ್ತಿರುವುದಕ್ಕೆ ಕಾರಣ ಏನು ಅವರ ಲೈಫ್ನಲ್ಲಿ ವಿಧಿಯಾಟ ಎಷ್ಟರ ಮಟ್ಟಿಗೆ ಘನಘೋರವಾಗಿದೆ ಇದೆಲ್ಲವನ್ನ ಹೇಳ್ತಾ ಹೋಗ್ತೀವಿ ಆದರೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅದೆಷ್ಟೋ ನಟ ನಟಿಯರು ಬಂದು ಹೋಗಿದ್ದಾರೆ ತಮ್ಮ ನಟನೆಯ ಮುಖಾಂತರವಾಗಿ ತಮ್ಮ ಇನೋಸೆನ್ಸ್ ಮುಖಾಂತರವಾಗಿ ತಮ್ಮ ಚೆಲುವಿನ ಮುಖಾಂತರವಾಗಿ ಎಷ್ಟೋ ಸಿನಿರಸಿಕರ ಮನಗೆದ್ದಿದ್ದಾರೆ ಈ ಹಿಂದೆ ನಾವು ಅನೇಕ ಹೀರೋಯಿನ್ಸ್ನ ನೋಡಿದ್ದೇವೆ ಹೊಸ ಹೊಸ ಸಿನಿಮಾಗಳಲ್ಲಿ ಮಿಂಚಿದವರು ನಾವು ನೋಡಿದ್ದೇವೆ ಆದರೆ ಒಂದೆರಡು ಸಿನಿಮಾ ಮಾಡಿದ ಮೇಲೆ ಅವರು ತೆರೆಮರೆಯಲ್ಲಿ ಸರಿದು ಬಿಡ್ತಾರೆ ಆದರೆ ಎಲ್ಲಿ ಹೋಗ್ತಾರೆ ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ ಈಗಿನ ಕಾಲದ ಹೀರೋಯಿನ್ಸ್ ಆದರೆ ಮದುವೆ ಮಕ್ಕಳು ಸಂಸಾರ ಅಂತ ಆಸೆ ಪಡಲ್ಲ ಅಥವಾ ಈ ಬಗ್ಗೆ ಹೆಚ್ಚಿನ ರೀತಿಯಾಗಿ ಕಾನ್ಸಂಟ್ರೇಷನ್ ಮಾಡಲ್ಲ ಕಾರಣ ಒಂದೇ ಮದುವೆಯಾದ ಆಫರ್ ಸಿಗಲ್ಲ ಮದುವೆ ಆದರೆ ಅವಕಾಶ ಸಿಗಲ್ಲ ಗಂಡ ಮಕ್ಕಳು ಅಂತ ಬರೀ ಅದನ್ನೇ ನೋಡಿಕೊಂಡು ಇರಬೇಕಾಗುತ್ತೆ ಅಂತ ಎಷ್ಟೋ ಹುಡುಗಿಯರು ಇವತ್ತಿಗೂ ಹೀರೋಯಿನ್ಸ್ ಆದವರು ಮದುವೆನೇ ಆಗಿಲ್ಲ ಅಥವಾ ಮದುವೆ ಆದಮೇಲೆ ಡೈವೋರ್ಸನ್ನು ಪಡೆದುಕೊಂಡು ವಾಪಸ್ ಇಂಡಸ್ಟ್ರಿಗೆ ಬಂದಿದ್ದು ಇದೆ ಅಥವಾ ಇನ್ನೇನೋ ಅಫೇರ್ಸ್ ಅದು ಇದು ಅಂತ ಹೆಸರನ್ನು ಹಾಳು ಮಾಡಿಕೊಂಡಿದ್ದು ಇದೆ ಅದೇ ಹಿಂದಿನ ಕಾಲದಲ್ಲಿ ಇದ್ದಂತಹ ರಶ್ಮಿ ಕುಲಕರ್ಣಿ ಅಂತ ನಟಿಯರು ಅದೆಷ್ಟೋ ಮಂದಿ ಸಿನಿಮಾಗಳಲ್ಲಿ ನಟಿಸಬೇಕು ಅಂತ ಅಭಿಮಾನಿಗಳು ಬಯಸಿದ್ರು ಕೂಡ ಒಂದೆರಡು ಸಿನಿಮಾ ಮಾಡಿ ಅದಾದ ಮೇಲೆ ಎಲ್ಲಿಗೆ ಹೋದರು ಅನ್ನೋದೇ ಗೊತ್ತಿಲ್ಲ ನಮ್ಮ ಜನ ಕೂಡ ಅವರನ್ನು ಆದಷ್ಟು ಬೇಗ ಮರೆತು ಬಿಡ್ತಾರೆ ಯಾವುದಾದ್ರೂ ಸಿನಿಮಾ ಹಳೆಯ ಸಿನಿಮಾ ಈಗ ನೋಡಿದಾಗ ಮಾತ್ರ ಹೋ ಇವರು ಇದ್ರಲ್ವಾ ಎಲ್ಲಿ ಹೋದರೂ ಏನು ಮಾಡ್ತಿದ್ದಾರೆ ಹೇಗಿದ್ದಾರೆ ಅಂತ ಅನ್ನಿಸುತ್ತೆ ಬಿಟ್ಟರೆ ಇನ್ನುಳಿದಂತೆ ಅವರ ಬಗ್ಗೆ ನೆನಪು ಮಾಡಿಕೊಳ್ಳೋದು ಆಗಲಿ ಆದರೆ ಇದೀಗ ರಶ್ಮಿಯವರು ಇದ್ದಕ್ಕಿದ್ದ ಹಾಗೇನೆ ಪ್ರತ್ಯಕ್ಷವಾಗಿ ತನ್ನ ಜೀವನದಲ್ಲಿ ಆದಂತಹ ವಿಚಾರಗಳನ್ನು ಹೇಳಿಕೊಂಡಾಗ ನಿಜವಾಗ್ಲೂ ಬೇಸರ ತರಿಸಿದೆ ಹೌದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದಂತಹ ಅವರಿಗೆ ಹಿಂದಿನ ಕಾಲದಲ್ಲಿದ್ದಂತೆಯೇ ಅವರಿಗೆ ತಂದೆ ತಾಯಿಗೆ ಮದುವೆ ಆಗಬೇಕು ಅಂತ ಹೇಳ್ತಾರೆ ಸೊ ಅಪ್ಪ ಅಮ್ಮನೆ ಎಲ್ಲವೂ ಆಗಿರೋದ್ರಿಂದ ಸಂಸಾರವೇ ಎಲ್ಲವೂ ಆಗಿರೋದ್ರಿಂದ ಮರ್ಯಾದೆ ಗೌರವಕ್ಕೆ ಹೆಚ್ಚಿನ ಒತ್ತು ನೀಡುವುದರಿಂದ ಸಂಪ್ರದಾಯ ಉಡುಗೆಯಾಗಿದ್ದರಿಂದ ತಂದೆ ತಾಯಿ ತೋರಿಸಿದವರನ್ನು ಮದುವೆಯಾಗೋಕ್ಕೆ ಒಪ್ಪಿಕೊಳ್ತಾರೆ ಅಂತಾದ ಮೇಲೆ ಒಂದು ಸತಿ ಗಂಡನ ಮನೆ ಸೇರಿದ ಮೇಲೆ ಮತ್ತೆ ಅಲ್ಲಿಂದ ಹೊರಗಡೆ ಬರೋದು ಸಿನಿಮಾ ಇಂಡಸ್ಟ್ರಿಗೆ ಬರೋದು ಮತ್ತೆ ಸಿನಿಮಾ ಮಾಡ್ತೀನಿ ಅಂತ ಹೇಳೋದು ಆಗಲ್ಲ ಅದು ಸುಲಭವಾಗಿರಲ್ಲ ರಶ್ಮಿ ಕೂಡ ಅದೇ ರೀತಿಯಾಗಿ ಮದುವೆ ಆದಮೇಲೆ ಸಿನಿಮಾ ಇಂಡಸ್ಟ್ರಿನ ಬಿಡುತ್ತಾರೆ ಇವರ ಗಂಡ ಐ ಟಿ ಕೆಲಸವನ್ನು ಮಾಡಿಕೊಂಡಿದ್ರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರಿಂದ ಒಳ್ಳೆ ಕೆಲಸವೇ ಇತ್ತು ಜೊತೆಗೆ ಒಳ್ಳೆಯ ಸಂಬಳವೂ ಕೂಡ ಇತ್ತು ಹಾಗಾಗಿ ಹೆಂಡತಿಗೆ ನೀನು ಕೆಲಸ ಮಾಡೋದು ಬೇಡ ಆರಾಮಾಗಿದ್ದರೆ ಸಾಕು ಅಂತ ಹೇಳಿದರು ರಶ್ಮಿ ಕೂಡ ಅದನ್ನೇ ಕರೆಕ್ಟ್ ಅಂತ ಅಂದ್ಕೊಂಡು ಆಯ್ತು ಅಂತ ಹೇಳಿ ಮನೆಯಲ್ಲೇ ಇದ್ದರು ರಶ್ಮಿಗೆ ಇಬ್ಬರು ಮಕ್ಕಳಿದ್ದಾರೆ ಮದುವೆ ಮಕ್ಕಳು ಸಂಸಾರ ಅಂತ ಎಲ್ಲವೂ ಕೂಡ ಚೆನ್ನಾಗಿತ್ತು ಅವರ ಜೀವನದಲ್ಲಿ ಏನೂ ಕೊರತೆಯೂ ಇರಲಿಲ್ಲ ಹೀಗಿರಬೇಕಾದ್ರೆ ಆಗ ಅವರ ಗಂಡ ನೀನು ಎರಡು ಸಾವಿರದ ಇಪ್ಪತ್ತೈದರಿಂದ ಸಿನಿಮಾ ಇಂಡಸ್ಟ್ರಿ ಅಥವಾ ಸೀರಿಯಲ್ ಇಂಡಸ್ಟ್ರಿಗೆ ವಾಪಸ್ ಹೋಗು ಇಷ್ಟು ದಿನ ನೀವು ನನಗಾಗಿ ಬದುಕಿದ್ದೀರಿ ಮಕ್ಕಳಿಗಾಗಿ ಬದುಕಿದ್ದೀರಿ ಇನ್ಮೇಲೆ ನಿನ್ನ ಇಷ್ಟ ಆಕಾಂಕ್ಷಿಗಳೇನಿದೆ ಅದನ್ನು ಮಾಡಿಕೊಂತ ಧೈರ್ಯವಾಗಿ ಗಂಡ ಹೇಳಿದರು ಇದರಿಂದ ಖುಷಿ ಕೂಡ ಆಗಿತ್ತು ರಶ್ಮಿಗೆ ಮತ್ತು ಕಮ್ ಬ್ಯಾಕ್ ಮಾಡಬೇಕು ಅಂತ ಮಹದಾಸೆಯನ್ನು ಕೂಡ ಇಟ್ಕೊಂಡಿದ್ರು ಅದಕ್ಕೆ ಅಂತ ಪ್ರೋಮೋ ಶೂಟ್ ತಯಾರಿ ಎಲ್ಲವೂ ಕೂಡ ಆಗಿತ್ತು ಸೀರಿಯಲ್ಗೆ ಕಮ್ ಬ್ಯಾಕ್ ಮಾಡುವ ಸಾಧ್ಯತೆಗಳಿತ್ತು ಆದರೆ ವಿಧಿಯಾಟ ಬೇರೆಯೇ ಬರೆದಿದ್ದು ಇದೆ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದು ಜನವರಿ ಐದರಂದು ರಶ್ಮಿಯವರ ಗಂಡ ಇದ್ದಕ್ಕಿದ್ದ ಹಾಗೆಯೇ ಸಾವನ್ನಪ್ಪಿದ್ದಾರೆ ಹೌದು ರಶ್ಮಿಗೆ ಅವರ ಗಂಡನೇ ಎಲ್ಲನೂ ಆಗಿದ್ರು ಅವರ ಗಂಡ ಎಷ್ಟು ಪ್ರೀತಿ ಮಾಡ್ತಿದ್ರು ಅಂದರೆ ಇಲ್ಲಿವರೆಗೂ ನೀನು ನನಗೋಸ್ಕರ ನನ್ನ ಮಕ್ಕಳಿಗೋಸ್ಕರ ತನ್ನ ಇಡೀ ಜೀವನವನ್ನು ನಮಗಾಗಿ ಮೀಸಲಿಟ್ಟಿದ್ದೀಯ ನೀನು ಮದುವೆಗಿಂತ ಮುಂಚೆ ಸಿನಿಮಾ ಮಾಡ್ತಾ ಇದ್ದೆ ಸೀರಿಯಲ್ ಮಾಡ್ತಾ ಇದ್ದೆ ನಿನಗೂ ಕೂಡ ಆ ಬಗ್ಗೆ ಆಸೆ ಆಕಾಂಕ್ಷೆಗಳಿರುತ್ತೆ ಆ ಕಾರಣಕ್ಕಾಗಿ ಈಗ ಎಲ್ಲವೂ ಸೆಟಲ್ ಆಗಿರೋದ್ರಿಂದ ನೀನು ಸಿನಿಮಾಗೆ ಹೋಗು ಅಂತ ಹೇಳಿ ಅವರೇ ಹೇಳಿದರು ಆ ಕಾರಣಕ್ಕಾಗಿ ರಶ್ಮಿ ಸಿನಿಮಾಗೆ ವಾಪಸ್ ಬರಬೇಕು ಅಂತ ತಯಾರಿ ಮಾಡ್ಕೋತಿದ್ರು ಆದರೆ ಆ ದೇವರ ಆಟ ಸರಿ ಇರಲಿಲ್ಲ ಅಂತ ಕಾಣಿಸುತ್ತೆ ಚೆನ್ನಾಗಿದ್ದ ಸಂಸಾರದಲ್ಲಿ ಯಾರ ದೃಷ್ಟಿ ಬಿತ್ತು ಹೌದು ಎಲ್ಲವೂ ಚೆನ್ನಾಗಿದ್ದಾಗ ಜನವರಿ ಐದರಂದು ಇದ್ದಕ್ಕಿದ್ದ ಹಾಗೆ ಮನೆಯಲ್ಲಿಯೇ ಹೀಗೆ ಕುಸಿದು ಬಿದ್ದು ಬೀಳ್ತಾರೆ ರಶ್ಮಿಯವರ ಪತಿ ಏನಾಯಿತು ಅಂತ ನೋಡುವಾಗಲೇ ಅವರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು ಮನೆಯಲ್ಲಿ ಹೃದಯಾಘಾತವಾಗಿ ಸಾವನ್ನಪ್ಪಿದ್ದರು ಇದೀಗ ಗಂಡ ಇಲ್ಲದೆ ಬದುಕಬೇಕಾದಂತಹ ಪರಿಸ್ಥಿತಿ ರಶ್ಮಿಗೆ ಬಂದಿದೆ ಕೈಯಲ್ಲಿ ಇಬ್ಬರು ಮಕ್ಕಳಿದ್ದಾರೆ ಇತ್ತ ಜೀವನವನ್ನು ಕಟ್ಕೋಬೇಕು ಮಕ್ಕಳಿಗೆ ಆಸರೆಯಾಗಬೇಕು ಅನಿರೀಕ್ಷಿತವಾಗಿ ಬಂದಂತಹ ಸಾವು ಅವರ ಜೀವನವನ್ನು ಅಲ್ಲೋಲ ಕಲ್ಲೋಲ ಮಾಡ್ತು ಅಂತ ಹೇಳಿದರೆ ಖಂಡಿತ ತಪ್ಪಾಗಲ್ಲ ಇನ್ನೇನು ಲೈಫು ಮತ್ತೆ ಟ್ರ್ಯಾಕಿಗೆ ಮರಳಿ ಬರ್ತಾ ಇದೆ ಎನ್ನುವಾಗಲೇ ಈ ಒಂದು ದುರಂತ ಸಂಭವಿಸಿರುವುದು ನಿಜವಾಗಿಯೂ ಬೇಸರದ ಸಂಗತಿ ಸೊಗಂಡನ ಕೊನೆಯ ಆಸೆ ಮತ್ತೆ ನಾನು ಸಿನಿಮಾ ಮಾಡಬೇಕು ಅನ್ನೋದು ಮತ್ತು ವಾಪಸ್ ಬರ್ತೀನಿ ಅಂತ ಹೇಳಿದ್ದಾರೆ ಆದಷ್ಟು ಬೇಗ ಬರಲಿ ಅನ್ನೋದು ಎಲ್ಲರ ಆಸೆ ಈ ಬಗ್ಗೆ ನಿಮಗೇನಿಸುತ್ತೆ ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಧನ್ಯವಾದಗಳು